ಹಾಯ್, ಹಲೋ, ನಮಸ್ಕಾರ. ನಾವಿವತ್ತು ರಿವ್ಯೂ ಮಾಡೋಕೆ ಹೋಗ್ತಾ ಇರುವಂಥ ಮೂವಿ the judgement. ಈ ಮೂವಿ ನೋಡೋದಕ್ಕೆ ಥ್ರಿಲ್ಲರ್ ಮೂವಿನ, ದೃಶ್ಯ ಮೂವಿ ಥರ ಇದೆನಾ, ನಿಜವಾಗ್ಲೂ ಹೇಗಿದೆ, ನನ್ನ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಬನ್ನಿ ನೋಡೋಣ. ಗುರುರಾಜ್ ಕುಲಕರ್ಣಿಯವರು ನಿರ್ದೇಶನ ಮಾಡಿರುವಂಥ ಮೂವಿ. ಈ ಮೂವಿಯ ಒನ್ ಲೈನ್ ಸ್ಟೋರಿ ಏನಂದರೆ, ಒಬ್ಬ ವ್ಯಕ್ತಿ ಅವನು ಅಪರಾಧಿನ ನಿರಪರಾಧಿನ ಅಂತ ಪ್ರೂವ್ ಮಾಡೋದೇ ಈ ಮೂವಿಯ ಒನ್ ಲೈನ್ ಸ್ಟೋರಿ ಆಗಿರುತ್ತೆ. ಈ ಕಥೆಯ ಶುರು ಬಂದು ದೂದ್ಪೇಡ ದಿಗಂತವರಿಂದ ಆಗುತ್ತೆ. ಅಲ್ಲಿಂದ ಎಲ್ಲ ಕ್ಯಾರೆಕ್ಟರ್ಗಳ ಪರಿಚಯ ಮಾಡ್ತಾ ಮಾಡ್ತಾ ನೇರ ಕಥೆಯ ಶುರು ಆಗುತ್ತೆ. ಅಲ್ಲಿಂದ ಕೊಲೆ, ಆರೋಪ, ಅಪರಾಧಿ ಈ ಥರ ಆರಂಭವಾದಂಥ ಚಿತ್ರ ಮುಂದೆ ಸಾಗ್ತಾ ಸಾಗ್ತಾ ಪ್ರಾರಂಭ ಸ್ವಲ್ಪ ಥ್ರಿಲ್ಲರ್ ಅನ್ನಿಸ್ದೇ ಹೋದರೂ ಕೊನೆಯ ಹಂತಕ್ಕೆ ತಲುಪಿದಾಗ ನಮಗೆ ದೃಶ್ಯ ಮೂವಿನೇ ನೆನಪು ಮಾಡಿಸ್ತಾರೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್ ಅವರು. ಮುಂದೆ ಕತೆ ನಾ ಈ ಮೊದಲೇ ಹೇಳ್ದಾಗೆ ಪ್ರಾರಂಭ ಸ್ವಲ್ಪ ಲೆಂತ್ ಅನಿಸಿದ್ರು ಕತೆ ಎಲ್ಲೂ ಮಿಸ್ ಬೋರ್ ಹೊಡೆಯಲ್ಲ. ಮುಂದೆ ಒಂದೊಂದೂವರೆ ಗಂಟೆ ಆದಮೇಲೆ ಕತೆಗೆ ಕಳೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ತಲೆಗೆ ಹುಳ ಹಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕತೆ ಎಲ್ಲಿ ಹೋಗ್ತಾ ಇದೆ ಅನ್ನೋಂಥ ಪರಿಜ್ಞಾನ ಇರೋದಿಲ್ಲ, ಅಷ್ಟೊಂದು ಥ್ರಿಲ್ಲರ್ ಅನಿಸುತ್ತೆ ಈ ಮೂವಿ. ಕೊನೆ ಒಂದು ತಾಸು ಎಲ್ಲೂ ಮಿಸ್ ಮಾಡ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ ಈ ಮೂವಿ. ನೋಡ್ತಾ ನೋಡ್ತಾ ಕೊನೆಯದಾಗ ಅನಿಸುತ್ತೆ ಪೈಸಾ ವಸೂಲು ಆಗಿರುವಂಥ ಮೂವಿ. ನಾವೇನು ದುಡ್ಡು ಕೊಟ್ಟು ಹೋಗಿರ್ತೀವಿ ಥಿಯೇಟ್ರಿಗೆ, ಆ ಪೈಸಾ ವಸೂಲಾಗುತ್ತೆ, ಅಷ್ಟು ಮಜಾ ಕೊಡುತ್ತೆ ಮೂವಿ. ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಮಾತ್ರ ಅಲ್ಟಿಮೇಟು, ನೀವು ಯಾರೂ ಊಹೆ ಮಾಡ್ಕೊಳ್ಳೋಕ್ಕಾಗಿರೋದಿಲ್ಲ, ಅಷ್ಟು ಚೆನ್ನಾಗಿದೆ ಥ್ರಿಲ್ಲರ್ ಮೂವಿಲಿ. ರವಿ ಸರ್ ಆ್ಯಕ್ಟಿಂಗ್ ಕೂಡ ಚೆನ್ನಾಗಿದೆ, ಎಲ್ಲರ ಆ್ಯಕ್ಟಿಂಗು ಚೆನ್ನಾಗಿದೆ. ಸದ್ಯದಲ್ಲಿ ಬಂದಿರುವಂಥ ಮೂವಿಯಲ್ಲಿ one of the best movie, thriller movie, ಚೆನ್ನಾಗಿದೆ, ಸೂಪರಾಗಿದೆ, ನೋಡಿ ಹೋಗಿ.